ಶರದ್ ಋತುವಿನಲ್ಲಿ ಬರುವ ಈ ನವರಾತ್ರಿ ಪ್ರಸಿದ್ಧ ನವರಾತ್ರಿ.
ಕಲಾ ವೈಭವವನ್ನು ನೀವು ಕಾಣ್ತಾ ಇದ್ದೀರಿ. ಬಹಳ ಸುಂದರವಾದಂತಹ ವಿಭಿನ್ನವಾದ ವಿಶಿಷ್ಟವಾದ ವೇಷಭೂಷಣಗಳನ್ನು ತೊಟ್ಟು ವೀರಭದ್ರನ ಕುಣಿತವನ್ನ ಭರ್ಜರಿಯಾಗಿ ಪ್ರದರ್ಶನ ಮಾಡ್ತಾ ಇದ್ದಾರೆ ನಮ್ಮೂರಿನ ಹೆಮ್ಮೆಯ ಕಲಾವಿದರು.
ಬರುವ ಈ ನವರಾತ್ರಿ ಪ್ರಸಿದ್ಧ ನವರಾತ್ರಿ.
ಕರ್ನಾಟಕದ ಬೇರೆ ಬೇರೆ ಭಾಗಗಳ ಕಲಾ ಪ್ರಕಾರಗಳನ್ನ ಒಗ್ಗೂಡಿಸಿದೆ ನಮ್ಮ ಮೈಸೂರು ದಸರಾ ವಿಜಯದಶಮಿ ಮೆರವಣಿಗೆ.
ಕಲಾ ವೈಭವವನ್ನು ನೀವು ಕಾಣ್ತಾ ಇದ್ದೀರಿ.
ರಾಜ್ಯದ ಮೂಲೆ ಮೂಲೆಗಳಿಂದ ಕಲಾ ತಂಡಗಳು ಇವತ್ತು ಈ ಒಂದು ಅಂಬಾರಿ ಮೆರವಣಿಗೆಗೆ ಸಾಗ್ತಾ ಇವೆ.
ಬಹಳ ಸುಂದರವಾದಂತಹ ವಿಭಿನ್ನವಾದ ವಿಶಿಷ್ಟವಾದ ವೇಷಭೂಷ.
ಸಮನ್ವಯ ಅಧಿಕಾರಿಗಳಾದ MD Sudarshan ಅವರು ಅದೆಲ್ಲ ಮೇಲುಸ್ತುವಾರಿಯನ್ನ ನೋಡ್ಕೋತಾ ಇದ್ದಾರೆ.
ವಿಜಯದಶಮಿಯ ಸಾಂಸ್ಕೃತಿಕ ಪರಂಪರೆ ಭಾವೈಕ್ಯತೆಯನ್ನು ಬೆಸೆಯುವಂತಹ ಸಂಕೇತವಾಗಿದೆ. ನಾಡ ಹಬ್ಬ ಜನಸಾಮಾನ್ಯರ ಮನವನ್ನ ಸೆಳೆದಿದೆ, ಅಸಾಮಾನ್ಯರನ್ನು ಕೂಡ ತನ್ನತ್ತ ಸೆಳೆದಿದೆ. ಈ ಹಬ್ಬ ನವರಾತ್ರಿ, ವಿಜಯದಶಮಿ, ದಸರಾ ಹಬ್ಬವೆಂದೇ ಹಸುರಿ ಶಕ್ತಿಯ ವಿರುದ್ಧ ಗಳಿಸಿದ ವಿಜಯದ ಸಂಕೇತವಾಗಿ ವಿವಿಧ ರೀತಿಯಲ್ಲಿ ವೈಭವಯುತವಾಗಿ ನಡೆಯುತ್ತಿದೆ. ಬಂಧುಗಳೇ, ಸಂಪ್ರದಾಯದಂತೆ ವಿಜಯದಶಮಿಯ 10ನೇ ದಿನದಲ್ಲಿ ನಡೆಸಲಾಗುವಂತಹ ಜಂಬೂ ಸವಾರಿ ವಿಜಯದ ಸಂಕೇತವಾಗಿ ಸುಂದರವಾದ ಭವ್ಯವಾದ ಅಂಬಾವಿಲಾಸ ಅರಮನೆಯಿಂದ ಹೊರಟು ಉಡುಗೆ ತೊಡುಗೆಗಳಿಂದ ಅಲಂಕೃತವಾಗಿರುವಂತಹ ಆನೆಗಳನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಿ, ಕಣ್ತುಂಬಿಕೊಳ್ತಾ ಇದ್ದೀರಿ. ಆನೆಗಳು ಸರ್ವ ರೀತಿಯಲ್ಲೂ ಸಿಂಗಾರಗೊಂಡಿವೆ.
ಮಳೆ ಸುರಿದು ಬೆಳೆ ಬೆಳೆದು ಇಳೆಯ ತುಂಬ ಹಸಿರುಡುಗೆ ಚೆಲ್ಲುವಾಗ ಆಶ್ವಯುಜ ಮಾಸದಲ್ಲಿ ಮೈಸೂರಿನಲ್ಲಿ ದಸರೆಯ ನವರಾತ್ರಿ ಹಬ್ಬ ಬೆಂತೆಂದರೆ ಎಲ್ಲ ಮನಸ್ಸುಗಳು ಹೊಸ ಚೈತನ್ಯದ ಓಕುಳಿಯಾಟ, ಕಾಮನ ಬಿಲ್ಲು ತುಂಬಿದ ಭಾವನೆಗಳು, ಮಧುರ ಕನಸುಗಳು ಕಣ್ತುಂಬಿಕೊಳ್ಳುತ್ತವೆ. ಆಗಸದಗಲಕ್ಕೆ ಆಸೆಗಳು ಚಿಮ್ಮಿಸುತ್ತವೆ.
ಕರ್ನಾಟಕ ಜಾನಪದ ಕಲೆ ಮತ್ತು ಸಂಸ್ಕೃತಿಯಿಂದ ಶ್ರೀಮಂತವಾಗಿದೆ. ನಶಿಸಿ ಹೋಗುತ್ತಿರುವ ಕಲಾ ಪ್ರಕಾರದ ಮಹತ್ವ ಹಾಗೂ ಅದರ ವಿಶೇಷತೆಯ ಸಂಕ್ಷಿಪ್ತ ವಿವರಗಳನ್ನೊಳಗೊಂಡಂತಹ ಎಲ್ಲ ಮಾಹಿತಿಯನ್ನ ನಿಮಗೆ ತಿಳಿಸುವಂತಹ ಪ್ರಯತ್ನ ನಮ್ಮದು. ನಮ್ಮ ಭವ್ಯ ಸಾಂಸ್ಕೃತಿಕ ಪರಂಪರೆಯ ಪರಿಚಯ ನಾಡಿನ ಪ್ರತಿಯೊಬ್ಬನಿಗೂ ಅರಿವಿರಬೇಕು. ಅದೇ ಹಾದಿಯಲ್ಲಿ ದಸರಾ ಮಹೋತ್ಸವದ ಮೆರವಣಿಗೆಯ ಸಮಿತಿ ಎಲ್ಲ ಕಲಾ ಪ್ರಕಾರಗಳನ್ನ ಮೆರವಣಿಗೆಗೆ ಬರಮಾಡಿಕೊಂಡಿದೆ. ಒಂದು ಸಾರ್ಥಕ ಪ್ರಯತ್ನದಲ್ಲಿದೆ. ಮಹಿಷ ಮಂಡಲವೆಂದು ಪ್ರಖ್ಯಾತವಾಗಿದ್ದ ಮಹಿಷೂರು ಕ್ರಮೇಣ ಮೈಸೂರು ಆಗಿ ರಾಜ ಪರಂಪರೆಯನ್ನು ಸೃಷ್ಟಿಸಿದಂತಹ ತಾಣ ಇದು. ಮೈಸೂರನ್ನು ಆಳಿದಂತಹ ಒಡೆಯರುಗಳು ಇಲ್ಲಿನ ಸಾಂಸ್ಕೃತಿಕ ಪರ್ವಕ್ಕೆ ಜಾಗತಿಕ ಮಟ್ಟದ ಸ್ಪರ್ಶ ನೀಡಿ ಕೀರ್ತಿಯ ಉತ್ತುಂಗಕ್ಕೇರಿಸಿದವರು. ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಂತೂ ದಸರೆಯ ಸಾಂಸ್ಕೃತಿಕ ಪರಂಪರೆ ವಿಶ್ವ ಮನ್ನಣೆ ಗಳಿಸಿತು. ಈ ನಾಡ ಹಬ್ಬ ದಸರಾದ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಮೆರುಗು ನೀಡುವಂತಹ ಸಾಂಸ್ಕೃತಿಕ ರಾಯಭಾರಿಗಳಾದ ನಮ್ಮ ಜನಪದರ ಕಲೆಯನ್ನು ಕೊಂಡೊಯ್ದು ಜನರಿಗೆ ಪರಿಚಯಿಸುವ ಸದುದ್ದೇಶದಿಂದ 2025ರ ಮೆರವಣಿಗೆಯಲ್ಲಿ ಎಲ್ಲ ಕಲಾ ತಂಡಗಳು ಭಾಗವಹಿಸ್ತಾ ಇದೆ. ಕ್ರಿಸ್ತ ಶಕ 1610ರಲ್ಲಿ ರಾಜ ಒಡೆಯರಿಂದ ಆರಂಭಿಸಲ್ಪಟ್ಟ ಈ ದಸರಾ ನಾಡ ಹಬ್ಬವಾಗಿ, ಜನರ ಹಬ್ಬವಾಗಿ ಮೈದಾಳಿ ನಿಂತಿದೆ.
ಮೈಸೂರು ದಸರಾ ಈ ಹೆಸರು ಕಿವಿಯ ಮೇಲೆ ಬಿದ್ದರೆ ಸಾಕು, ನಮ್ಮ ಕಲ್ಪನೆ ಗರಿಗೆದರುತ್ತದೆ, ರಂಗು ರಂಗೇರುತ್ತದೆ. ಇದೊಂದು ಪಾರಂಪರಿಕ ಹಬ್ಬ. ನವರಾತ್ರಿ ಮತ್ತು ವಿಜಯದಶಮಿಗೆ ಬಹಳ ದೊಡ್ಡ ಇತಿಹಾಸವಿದೆ. 1970ರಿಂದ ಕರ್ನಾಟಕ ಸರ್ಕಾರ ನಾಡ ಹಬ್ಬವಾಗಿ, ಜನತೆಯ ದಸರವಾಗಿ ಆಚರಿಸುತ್ತದೆ. ಆನೆಯ ಅಂಬಾರಿಯಲ್ಲಿ ಮಹಾರಾಜರ ಬದಲು ತಾಯಿ ಚಾಮುಂಡೇಶ್ವರಿ ಅಲಂಕೃತಗೊಳ್ಳುತ್ತಾಳೆ. ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಸಾಗುತ್ತಾ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಸಾರೋಟುಗಳು, ಆನೆಗಾಡಿ, ಕುದುರೆ ಗಾಡಿಗಳು, ಪಲ್ಲಕ್ಕಿ, ನಾಡಿನ ಕಲೆ, ಸಾಹಿತ್ಯ, ಇತಿಹಾಸ, ಸಾಂಸ್ಕೃತಿಕ ಪರಂಪರೆಯನ್ನ ಪ್ರತಿನಿಧಿಸುವ ಸ್ತಬ್ಧ ಚಿತ್ರಗಳು, ವೈವಿಧ್ಯಮಯ ಜಾನಪದ ಕಲಾ ತಂಡಗಳು ಆಕರ್ಷಣೀಯವಾಗಿ ಸಾಗುತ್ತವೆ. ಭಾರತದಲ್ಲಿ ಅತಿ ಹೆಚ್ಚು ವೈವಿಧ್ಯಮಯವಾದ 160ಕ್ಕೂ ಹೆಚ್ಚು ಜಾನಪದ ಕಲಾ ಪ್ರಕಾರಗಳು ನಮ್ಮ ರಾಜ್ಯದಲ್ಲಿವೆ. ಕುಣಿತ ಪ್ರಧಾನ ಕಲೆಗಳಲ್ಲಿ ಕೆಲವು ಜನಪದ ಕಲಾ ಪ್ರಕಾರಗಳ ಕಿರು ಪರಿಚಯವನ್ನು ನೀನು ಸ್ವಲ್ಪ ಹೊತ್ತಿನಲ್ಲಿ ಆ ತಂಡಗಳು ಹೋದ ರೀತಿಯಲ್ಲಿ ನಾವು ಮಾಡಿಕೊಡಲಿದ್ದೇವೆ.
ಬಂಧುಗಳೇ, ಸನ್ಮಾನ್ಯ ಮುಖ್ಯಮಂತ್ರಿಗಳು ನಂದಿ ಧ್ವಜ ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ. ಆ ನಂತರ ರಾಜಮಾರ್ಗಕ್ಕೆ ಬರಲಿದ್ದಾರೆ, ನಿಮ್ಮೆಲ್ಲರಿಗೂ ಶುಭವನ್ನ ಕೋರಲಿದ್ದಾರೆ. ಗಜಪಡೆ ಸಿದ್ಧವಾಗಿದೆ. ಸರ್ವ ರೀತಿಯಲ್ಲೂ ಅಲಂಕೃತವಾಗಿರುವಂತಹ ಈ ಗಜಪಡೆಯನ್ನ ನೋಡುವುದೇ ಒಂದು ಆನಂದದ ಅನುಭೂತಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಧನಂಜಯ ಧಾವಿಸಿ ಬರಲಿದ್ದಾನೆ ನಿಶಾನೆ ಆನೆಯಾಗಿ. ವೀರಭದ್ರನ ಕುಣಿತದ ಪ್ರದರ್ಶನವನ್ನು ನೀವೆಲ್ಲರೂ ಕೂಡ ಕಣ್ತುಂಬಿಕೊಳ್ತಾ ಇದ್ದೀರಿ. ಇಲ್ಲಿ ಯಾವ ರೀತಿಯಾದಂತಹ ಭೇದ ಭಾವವಿಲ್ಲ,
ಜನಾಂಗಗಳ ಭಿನ್ನಮತವಿಲ್ಲ,
ಧರ್ಮದ ಹಂಗಿಲ್ಲ,
ಸರ್ವ ಜನಾಂಗದ ಶಾಂತಿಯ ತೋಟ ಅದುವೇ ನಮ್ಮ ಕರ್ನಾಟಕ.
ಸರ್ವ ಜನಾಂಗದ ಶಾಂತಿಯ ತೋಟ ಕರುನಾಡಿನ ನಮ್ಮ ಹೆಮ್ಮೆಯ ಮೈಸೂರು ದಸರಾ. ಶೈವ ಸಂಪ್ರದಾಯದ ಮಹತ್ವಪೂರ್ಣ ಕಲೆ ವೀರಗಾಸೆ. ಸಂಪ್ರದಾಯದ ವಿರುದ್ಧ ಸಿಡಿದೆದ್ದ ಪ್ರಗತಿಶೀಲ ವಿಚಾರಧಾರೆ ಈ ಕಲೆಗೆ ಹಿನ್ನೆಲೆಯಾಗಿದೆ. ದಕ್ಷ ಬ್ರಹ್ಮನ ಯಜ್ಞವನ್ನ ಧ್ವಂಸ ಮಾಡಿ ಬಂದ ವೀರಭದ್ರನ ವಿಜೃಂಭಣೆಯೇ ವೀರಗಾಸೆ ನೀವಿಲ್ಲಿ ಕಣ್ತುಂಬಿಕೊಳ್ತಾ ಇದ್ದೀರಾ.
ಅವರ ಶಕ್ತಿ ಭರಿತವಾಗಿರುವಂತಹ ಕುಣಿತವನ್ನ ನೀವು ಕಾಣ್ತಾ ಇದ್ದೀರಾ, ಆ ಮುಖಭಾವವನ್ನ ನೀವು ಕಾಣ್ತಾ ಇದ್ದೀರಾ, ಆ ವೀರತ್ವವನ್ನ ನೀವಿಲ್ಲಿ ಕಣ್ತುಂಬಿಕೊಳ್ತಾ ಇದ್ದೀರಾ. ವೀರಭದ್ರ ವೀರಗಾಸೆ, ವೀರಭದ್ರನ ಕುಣಿತ.
ಇಲ್ಲಿ ವೀರಭದ್ರ ಕುಣಿತವನ್ನು ನೋಡ್ತಾ ಇದ್ರೆ ನಂದಿ ಧ್ವಜ ಕುಣಿತ. ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಕರ್ನಾಟಕ ರಾಜ್ಯದ ಸಚಿವ ಸಂಪುಟ ಸದಸ್ಯರು, ಮಾನ್ಯ ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ನಂದಿ ಧ್ವಜದ ಪೂಜೆಗಾಗಿ. ಬಂಧುಗಳೇ, ನಂದಿ ಧ್ವಜ ಕುಣಿತ. ನಂದಿ ಧ್ವಜವನ್ನ ನಂದಿ ಕಂಬ, ನಂದಿ ಕೋಲು, ವ್ಯಾಸಗೋಲು, ನಂದಿ ಪಟವೆಂದು ಕರೆಯುತ್ತಾರೆ. ಕೊಡಗು ಕರಾವಳಿಯಲ್ಲಿ ಬಿಟ್ಟರೆ ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ಈ ಕಲೆ ರೂಢಿಯಲ್ಲಿದೆ. ಶೈವ ಸಂಪ್ರದಾಯದ ನೃತ್ಯಗಳಲ್ಲಿ ಇದು ಒಂದು ಗಂಡು ಕಲೆ. ದೇವರ ಉತ್ಸವಗಳಲ್ಲಿ ನಂದಿ ಧ್ವಜಕ್ಕೆ ಮೊದಲ ಸ್ಥಾನ. ಅದು ದೇವರ ಘನತೆಗಳ ಗೌರವಗಳ ಸಂಕೇತ. ಶಾಸ್ತ್ರೀಯ ನಂದಿಕೋಲು 18 ಮೊಳ ಎತ್ತರವಿರುವ ನೇರವಾದ ಬಿದಿರಿನ ಬೊಂಬು. ಇದರ ಒಂದೊಂದು ಮೊಳವು ಧರ್ಮದ ಸಂಕೇತ ಎನ್ನುತ್ತಾರೆ. ಕರಡೆ, ಡೊಳ್ಳು, ಸುನಾಯಿ, ಶ್ರುತಿ ತಾಳ, ಚಮ್ಮಾಳ ಮುಂತಾದ ವಾದ್ಯವನ್ನ ಬಳಸುತ್ತಾರೆ. ಹಲವು ಕಡೆ ತಮಟೆಯನ್ನ ಬಳಸುತ್ತಾರೆ. ಇದಕ್ಕೆ ವೀರಭದ್ರನ ಹಲಗೆ ಎನ್ನುತ್ತಾರೆ. ಗಂಡು ಕಚ್ಚೆ ಹಾಕಿ ದೋತ್ರ, ತಲೆಗೆ ಪೇಟ, ಹಣೆಗೆ ವಿಭೂತಿ, ಕಾಲಿಗೆ ಗೆಜ್ಜೆ, ಹೆಗಲಿಗೆ ಹಾಕಿದ ನವಾರ ಇವು ನಂದಿ ಕಂಬ ಹೊತ್ತು ಕುಣಿಯುವವನ ವೇಷಭೂಷಣ. ಶೈವ ಸಂಪ್ರದಾಯದ ನಂದಿ ಧ್ವಜ ಕುಣಿತಕ್ಕೆ ಶಕ್ತಿಯೂ ಬೇಕು, ಯುಕ್ತಿಯೂ ಬೇಕು. ಈ ಕುಣಿತಕ್ಕೆ ದಕ್ಷ ಯಜ್ಞಕ್ಕೆ ಸಂಬಂಧಿಸಿದ ಪುರಾಣ ಕಥೆ ಇದೆ.
ವೀರಭದ್ರನ ಕುಣಿತವನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಿ. ಅತ್ಯಂತ ಶಕ್ತಿ ಭರಿತವಾದಂತಹ ಹೆಜ್ಜೆಗಳೊಂದಿಗೆ ಕುಣಿತಾ ಇದ್ದಾರೆ ವೀರಭದ್ರನ ವೇಷಧಾರಿಯಾಗಿರುವಂತಹ ಕಲಾವಿದರು. ವೀರಭದ್ರನ ಕುಣಿತದಲ್ಲಿ ಕುಣಿಯುವುದರ ಜೊತೆ ಜೊತೆಗೆ ಕಥೆಯನ್ನು ಹೇಳುತ್ತಾ ಭಲ್ ಭಲರೆ ಭಲ್ ಭಲರೆ ಭಲ್ ಭಲರೆ ರುದ್ರ ಎನ್ನುವಂಥ ನುಡಿಯನ್ನ ಕೂಡ ಅವರು ಹೇಳ್ತಾ ಇರ್ತಾರೆ. ಮಧ್ಯೆ ಮಧ್ಯೆ ಹರನ ಸ್ಮರಣೆಯನ್ನ ಮಾಡ್ತಾ ದಕ್ಷ ಬ್ರಹ್ಮನ ಕಥೆಯನ್ನು ಹೇಳ್ತಾ ತಮ್ಮ ಕಲಾ ಪ್ರಕಾರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರದರ್ಶನ ಮಾಡ್ತಾ ಇದ್ದಾರೆ. ವೀರಭದ್ರನ ಕುಣಿತವನ್ನ ಮಾಡ್ತಾ ಇರುವಂತಹ ಕಲಾವಿದರು.
ಇದೀಗ ತೆರೆದ ವಾಹನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಸಚಿವ ಸಂಪುಟ ಸದಸ್ಯರು ಆಗಮಿಸ್ತಾ ಇದ್ದಾರೆ. ಬಂಧುಗಳೇ, ನಂದಿ ಧ್ವಜ ಕುಣಿತವನ್ನ ನೆರವೇರಿಸಿಕೊಟ್ಟಿದ್ದು ಅಲ್ಲಿ ಶ್ರೀ ಎಲ್ ಮಹದೇವಪ್ಪ ಉಡಿಗಾಲ, ಶ್ರೀ ಗೌರಿ ಶಂಕರ ನಂದಿ ಧ್ವಜ ಕಲಾ ತಂಡ, ಮೈಸೂರು ಜಿಲ್ಲೆ, ಹಾಗೆ ಶ್ರೀ ಎನ್ ಮಲ್ಲೇಶಯ್ಯ, ಶ್ರೀ ಗುರು ಮಲ್ಲೇಶ್ವರ ನಂದಿ ಧ್ವಜ ಸಂಘ, ಮೈಸೂರು.
ವೀರಭದ್ರನ ಕುಣಿತ ಶ್ರೀ ಅಭಿನವ ಶ್ರೀ ವೀರಭದ್ರ ನೃತ್ಯ ತಂಡ, ಜಾನಪದ ಹಾಗೂ ಆಕಾಶವಾಣಿ ಕಲಾವಿದರು, ಕೆಆರ್ ಮೊಹಲ್ಲಾ, ಮೈಸೂರು ಜಿಲ್ಲೆ ಅವರ ಪ್ರದರ್ಶನವನ್ನ ನೀವಿಲ್ಲಿ ಕಣ್ತುಂಬಿಕೊಳ್ತಾ ಇದ್ದೀರಾ. ವೀರಭದ್ರನ ಕುಣಿತ. ದಕ್ಷ ಬ್ರಹ್ಮನ ಯಜ್ಞವನ್ನ ಧ್ವಂಸ ಮಾಡಿ ಬಂದ ವೀರಭದ್ರನ ವಿಜೃಂಭಣೆಯೇ ವೀರಗಾಸೆ. ಹಬ್ಬ ಹರಿದಿನಗಳಲ್ಲಿ, ಜಾತ್ರೆ ಉತ್ಸವಗಳಲ್ಲಿ, ದೇವರ ಮೆರವಣಿಗೆ, ಹಬ್ಬ ಹುಣ್ಣಿಮೆ, ವೀರಶೈವರ ಮದುವೆ, ಗೃಹ ಪ್ರವೇಶ, ಶ್ರಾವಣ, ಕಾರ್ತೀಕ ಸೋಮವಾರ ಇನ್ನು ಮುಂತಾದ ಸಂದರ್ಭಗಳಲ್ಲಿ ಲಿಂಗ ವೀರರು ಎಂದು ಕರೆಯುವ ಕಲಾವಿದರು ತಪ್ಪದೇ ಈ ಕಲೆಯನ್ನು ಪ್ರದರ್ಶಿಸುತ್ತಾರೆ. ಕಲಾವಿದರ ವೇಷಭೂಷಣ ವೈಶಿಷ್ಟ್ಯಪೂರ್ಣವಾಗಿರುತ್ತೆ, ನೀವದನ್ನ ಕಾಣ್ತಾ ಇದ್ದೀರಿ. ತಲೆಗೆ ಬಿಳಿ ಚೌಲಿ, ಕಾವಿ ಲುಂಗಿ, ಕಾಪಿಕಾನೆ ಪಂಚೆ, ಕಿವಿಗೆ ರುದ್ರಾಕ್ಷಿ, ಹಣೆ ಹುಬ್ಬು ಕಿವಿಗಳಿಗೆ ವಿಭೂತಿ, ಕೊರಳು ತೋಳು ಮುಂಗೈಗಳಲ್ಲಿ ರುದ್ರಾಕ್ಷಿ ಮಾಲೆ, ನಾಗಾಭರಣ, ಎದೆಗೆ ವೀರಭದ್ರ ಸ್ವಾಮಿ ಹಲಗೆ, ಸೊಂಟಕ್ಕೆ ಚೌಲಿ ಹಾಕಿದ ಹಿತ್ತಾಳೆಯ ನರಸಿಂಹ ಮತ್ತು ದಕ್ಷ ಬ್ರಹ್ಮನ ಶಿರಗಳನ್ನು ಕಟ್ಟಿಕೊಳ್ತಾರೆ. ಬಲಗೈಯಲ್ಲಿ ಕತ್ತಿ, ಕಾಲಿಗೆ ಕಡಗ ಮತ್ತು ಗೆಜ್ಜೆ, ಎಡಗೈಯಲ್ಲಿ ವೀರಭದ್ರನ ಹಲಗೆ ಹಿಡಿದಿರುತ್ತಾರೆ. ಕೆಲವು ಕಡೆ ತಲೆಗೆ ಕೂದಲು ಮತ್ತು ರೇಷ್ಮೆ ದಾರದಿಂದ ತಯಾರಿಸಿದ ಚೌಲಿಯ ಕಿರೀಟವನ್ನು ಧರಿಸಿರುತ್ತಾರೆ. ವೀರಭದ್ರನ ಕುಣಿತವನ್ನ ಮಾಡ್ತಾ ಇರುವಂತಹ ಕಲಾವಿದರು.
ಬಂಧುಗಳೇ, ಕರ್ನಾಟಕ ಜಾನಪದ ಕಲೆಗಳಿಂದ ಶ್ರೀಮಂತವಾಗಿರುವಂತಹ ರಾಜ್ಯ. ಈಗಾಗಲೇ ತಿಳಿಸಿದಂತೆ 160ಕ್ಕೂ ಹೆಚ್ಚು ಜಾನಪದ ಪ್ರಕಾರಗಳು ಕರ್ನಾಟಕದಲ್ಲಿರೋದು ವಿಶೇಷ.
ಬಂಧುಗಳೇ, ಅಂದಿದ್ದ ಹಾಗೆ ಇಂದಿಗೂ ಕೂಡ ದಸರಾ ಹಬ್ಬದ ಮೂಲದಲ್ಲಿ ಸಂಪ್ರದಾಯವಿದೆ. ಸಾವಿರಾರು ಬಗೆಯ ಸಂಭ್ರಮಗಳು ಅಡಗಿವೆ. ಎಲ್ಲ ವಯೋಮಾನದವರು ರೆಕ್ಕೆ ಬಿಚ್ಚಲು ವೇದಿಕೆಗಳಿವೆ. ಅಂಬಾವಿಲಾಸ ಅರಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ವಿಧಿವಿಧಾನಗಳು ನಿತ್ಯವೂ ಕೂಡ ನಡೆಯುತ್ತಲೇ ಇವೆ. ಪಟ್ಟದ ಆನೆ ಹಸುವಿಗೆ ನಿತ್ಯವೂ ಪೂಜೆ, ಖಾಸಗಿ ದರ್ಬಾರ್ ರಾಜ ಮನೆತನದ ಸೊಬಗನ್ನ ಎತ್ತಿ ಹಿಡಿಯುತ್ತಿವೆ. ಕರ್ನಾಟಕ ಸರ್ಕಾರ ಎಲ್ಲರ ಒಳಿತನ್ನ ಬಯಸಿ ಎಲ್ಲರಿಗೂ ಸಂಭ್ರಮವನ್ನ ತುಂಬಲಿಕ್ಕಾಗಿ 2025ನೇ ಸಾಲಿನ ಈ ದಸರಾ ಮಹೋತ್ಸವವನ್ನ ಅದ್ಧೂರಿಯಾಗಿ, ಅತ್ಯಂತ ವಿಜೃಂಭಣೆಯಾಗಿ ಆಯೋಜನೆ ಮಾಡಿದೆ. ಪ್ರೀತಿಯ ಬಂಧುಗಳೇ, ಕೆಲವೇ ಕ್ಷಣಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಇಲಾಖೆಯ ಹೆಮ್ಮೆಯ ಸಚಿವರಾದ ಡಾಕ್ಟರ್ HC ಮಹದೇವಪ್ಪನವರು ರಾಜಮಾರ್ಗದಲ್ಲಿ ಬರಲಿದ್ದಾರೆ. ನಾವೆಲ್ಲರೂ ಅವರನ್ನ ಕಣ್ತುಂಬಿಕೊಂಡು ಅವರು ಬಂದಾಗ ದಸರೆಯ ಶುಭಾಶಯಗಳನ್ನ ಒಟ್ಟಾಗಿ ತಿಳಿಸೋಣ. ಪ್ರೀತಿಯ ಬಂಧುಗಳೇ, ಮೈಸೂರಿನ ಮಣ್ಣಿನ ಕಣ ಕಣದಲ್ಲೂ ಸೌಹಾರ್ದದ ಪರಿಮಳವಿದೆ. ಅದು ಪರಂಪರೆಯಿಂದ ಬಂದಂತಹ ಮಹಾ ಬಳುವಳಿ. ವಿಜಯನಗರದ ಅರಸರು ಒಡೆಯರ್ ಕಾಲದಲ್ಲೂ ಈ ಸೌಹಾರ್ದ ಪರಂಪರೆ ಮುಂದುವರಿಯುತ್ತಲೇ ಬಂದಿದೆ. ಮೈಸೂರಿನಲ್ಲಿ ನಡೆಯುತ್ತಿದ್ದುದು ಈಗ ನಡೆಯುತ್ತಿರುವುದು ಕೂಡ ಸರ್ವ ಧರ್ಮಗಳ ಸಮ್ಮಿಲನವಾಗಿರುವಂತಹ ದಸರಾ. ದಸರಾವೆಂದರೆ ಎಲ್ಲರ ಮೈ ಮನಗಳನ್ನ ಅರಳಿಸುವಂತಹ ಮಹೋನ್ನತ ಪರಂಪರೆಯನ್ನ ಪ್ರತಿಫಲಿಸುವಂತಹ ಮಹೋತ್ಸವವಿದು, ಮಹಾ ಸಾಂಸ್ಕೃತಿಕ ಸಂಭ್ರಮ.
ಬಂಧುಗಳೇ, ಇಡೀ ದೇಶದಲ್ಲಿ ದಸರಾ ನವರಾತ್ರಿ ಉತ್ಸವ ನಡೀತಾ ಇದ್ರು ಕೂಡ ಮೈಸೂರಿನ ದಸರಾ ವಿಶೇಷ ಸ್ಥಾನದಲ್ಲಿ ನಿಲ್ಲುತ್ತೆ. ಅದರಲ್ಲೂ ಕೂಡ ವಿಜಯದಶಮಿ ದಿನ ನಡೆಯುವಂತಹ ಈ ಒಂದು ಜಂಬೂ ಸವಾರಿ ಇಡೀ ವಿಶ್ವದಲ್ಲಿ ಶ್ರೇಷ್ಠ ಮತ್ತು ವಿಶಿಷ್ಟ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಾರ್ದು.
ಬಂಧುಗಳೇ, ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಅಧಿವೇಶನಕ್ಕೆ ಬಂದು 150 ವರ್ಷಗಳು ಸಂದಿವೆ. ಇಂಥದೊಂದು ಐತಿಹಾಸಿಕ ಸ್ಮರಣೆ ಆಗ್ತಾ ಇರುವಂತಹ ಹೊತ್ತಿನಲ್ಲೇ ವಿಜಯದಶಮಿಯ ಈ ದಿನದಂದೇ ಗಾಂಧೀಜಿಯವರ ಜಯಂತಿಯೂ ಒಟ್ಟಾಗಿ ಬಂದಿರುವಂಥದ್ದು ಇದೊಂದು ಮಹಾಯೋಗ ಸುಯೋಗ ಅಂತಾನೆ ಹೇಳ್ಬೋದು. ಮಹಾತ್ಮ ಗಾಂಧೀಜಿಯವರಿಗೆ ಮೈಸೂರು ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಬಗ್ಗೆ ಅಪಾರವಾದಂತಹ ಪ್ರೀತಿ, ಮೆಚ್ಚುಗೆ, ಗೌರವ, ಅಭಿಮಾನಗಳು ತುಂಬಿದ್ವು. ಆ ಕಾರಣಕ್ಕಾಗಿ ಅವರನ್ನ ಕೃಷ್ಣರಾಜ ಒಡೆಯರವರ ಜನರ ಪ್ರೀತಿ ಮತ್ತು ಎಲ್ಲರನ್ನು ಸಮಾನವಾಗಿ ಕಾಣುವಂತಹ ವ್ಯಕ್ತಿತ್ವವನ್ನು ಕಂಡು ರಾಜಶ್ರೀ ಅಂತಲೇ ಅವರನ್ನ ಸಂಬೋಧನೆ ಮಾಡಿದ್ರು. ಇದು ಮತ್ತೆ ಮತ್ತೆ ನಾವು ನೆನಪಿಸಿಕೊಳ್ಳಲೇಬೇಕಾಗಿರುವಂತಹ ಸಂಗತಿ. ತಾಯಿ ಚಾಮುಂಡಿ ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಣೆ ಮಾಡುವ ಹಾಗೆ ಸನ್ಮಾನ್ಯ ಉಪ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಎಲ್ಲ ದನಿಯಿಲ್ಲದವರಿಗೆ ಬೆಳಕಾಗಿ ಅವಕಾಶ ವಂಚಿತರಿಗೆ ಅವಕಾಶವನ್ನ ನೀಡ್ತಾ ಸಮಾನತೆಯ ಸರ್ಕಾರವನ್ನ ಮುನ್ನಡೆಸ್ತಾ ಇದ್ದಾರೆ. ಅವರೊಟ್ಟಿಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು ಸಂಕಲ್ಪ ಬಲವಿದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎನ್ನುವ ಹಾಗೆ ಜನ ಕಲ್ಯಾಣದ ರಥವನ್ನ ಮುನ್ನಡೆಸ್ತಾ ಇದ್ದಾರೆ. ದಸರೆಯ ಈ ಶುಭಗಳಿಗೆಗೆ ಜೊತೆಯಾಗಿ ಬಂದಿದ್ದಾರೆ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ HC ಮಹದೇವಪ್ಪನವರು ಎಲ್ಲರಿಗೆ ಶುಭಾಶಯವನ್ನ ತಿಳಿಸ್ತಾ ಬರ್ತಾ ಇದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ್ ಎಸ್ ತಂಗಡಗಿಯವರು ಎಲ್ಲರೆಡೆಗೆ ಸಂತಸದ ನೋಟವನ್ನ ಬೀರ್ತಾ ಎಲ್ಲವನ್ನ ಕಣ್ತುಂಬಿಕೊಳ್ತಾ ಶುಭಾಶಯವನ್ನ ನೀಡ್ತಾ ಬರ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೆ ಶುಭಾಶಯವನ್ನ ತಿಳಿಸ್ತಾ ಇದ್ದಾರೆ. ಕೈ ಬೀಸಿ ಹಾರೈಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಎಲ್ಲರೆಡೆಗೆ ಕೈ ಬೀಸ್ತಾ ಧಾವಿಸಿ ಬರ್ತಾ ಇದ್ದಾರೆ.
ಸಮಬಾಳು ಸಮಪಾಲು, ಸರ್ವರಿಗೂ ನ್ಯಾಯ, ಎಲ್ರಿಗೂ ಕೂಡ ಸಮಾನತೆಯ ಅವಕಾಶವನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಸಾಮಾಜಿಕ ನ್ಯಾಯದಡಿಯಲ್ಲಿ ಕೆಲಸ ಮಾಡ್ತಿರುವಂತಹ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಜನರತ್ತ ಕೈ ಬೀಸ್ತಾ ಆಗಮಿಸ್ತಾ ಇದ್ದಾರೆ ಬಂಧುಗಳೇ.
ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ PM Narendra ಸ್ವಾಮಿ ಅವರು,
ಹಾಗೆ ಮಾನ್ಯ ಶಾಸಕರಂತ ಶ್ರೀ ತನ್ವೀರ್ ಸೇಠ್ ಅವರು ಕೂಡ ತಾವು ಕಾಣಬಹುದು.
ಅನೇಕ ಗಣ್ಯಮಾನ್ಯರು, ಶಾಸಕರು, ಸಚಿವರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಹಾಗೆ ಕರ್ನಾಟಕ ಸರ್ಕಾರದ ಕಾರ್ಯದರ್ಶಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೆ ವೆಂಕಟೇಶ್ ಅವರು ಕೂಡ ಆಗಮಿಸಿದ್ದಾರೆ. ಮೆರವಣಿಗೆಗೆ ಕ್ಷಣಗಣನೆ ಪ್ರಾರಂಭವಾಗಿದೆ ಬಂಧುಗಳೇ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂಬಾರಿ ಆನೆಗಳು ಸಜ್ಜಾಗಿ ನಿಂತಿವೆ ಮೆರವಣಿಗೆಯನ್ನ ಪ್ರಾರಂಭಿಸಲಿಕ್ಕೆ. ಆರಂಭದಲ್ಲಿ ತಾವು ನೋಡಬಹುದು ವೀರಭದ್ರ ವೀರಗಾಸೆ ಕುಣಿತ ಈಗ ಜಾನಪದ ಕಲಾ ತಂಡ ತಮ್ಮ ಮುಂದೆ ಪ್ರದರ್ಶನ ನೀಡ್ತಾ ಇದೆ. ಶೈವ ಸಂಪ್ರದಾಯದ ಒಂದು ಮಹತ್ವಪೂರ್ಣ ಕಲೆ ಈ ವೀರಗಾಸೆ. ಬಂಧುಗಳೇ, ಇದೀಗ ವೇದಿಕೆಯತ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲ ಗಣ್ಯರು ಬಂದು ಆಸೀನರಾಗ್ತಾ ಇದ್ದಾರೆ.
ನಮ್ಮ ಎಲ್ಲ ಸಂಸ್ಕೃತಿಯ ಮೂಲ ಬೇರು, ತಾಯಿ ಬೇರು ಈ ಜನಪದ. ಈ ಜನಪದರ ಬದುಕನ್ನ ಅರಳಿಸಿ ಜನಪದ ಕಲೆಯನ್ನ ಉಳಿಸುವಲ್ಲಿ ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಹತ್ವದ ಪಾತ್ರ ವಹಿಸುತ್ತಿದೆ. ಪ್ರತಿಭಾವಂತ ಕಲಾವಿದರನ್ನ ಗುರುತಿಸಿ ಸದವಕಾಶವನ್ನ ಕಲ್ಪಿಸಿದೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಈ ಎಲ್ಲ ಕಾರ್ಯಕ್ರಮದ ಸುರಕ್ಷತೆಯ ಹೊಣೆಯನ್ನ ಹೊತ್ತಿದ್ದಾರೆ ಮೈಸೂರಿನ ಪ್ರಥಮ ಮಹಿಳಾ ಪೊಲೀಸ್ ಆಯುಕ್ತರಾದ ಶ್ರೀಮತಿ ಸೀಮಾ ಲಾಟ್ಕರ್ ಅವರು. ಇಡೀ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು ಕಾರ್ಯೋನ್ಮುಖರಾಗಿದ್ದಾರೆ, ಅಹರ್ನಿಶೆ ಶ್ರಮಿಸುತ್ತಿದ್ದಾರೆ. ಮೈಸೂರು ಜಿಲ್ಲಾಡಳಿತ, ಮೈಸೂರು ಜಿಲ್ಲಾ ಪಂಚಾಯತ್ ಎಲ್ಲರೂ ಕೂಡ ಜೊತೆಯಾಗಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎಲ್ಲರ ಸಹಯೋಗದೊಂದಿಗೆ ದಸರಾ ವಿಜಯದಶಮಿಯ ವಿಜೃಂಭಣೆಯ ಮೆರವಣಿಗೆ ಪ್ರಾರಂಭವಾಗುತ್ತಿದೆ.
ಮೈಸೂರಿನ ವಿಜಯದಶಮಿ ಈ ಅಂಬಾರಿ ಮೆರವಣಿಗೆಯಲ್ಲಿ ಕರ್ನಾಟಕದ 31 ಜಿಲ್ಲೆಗಳ ಸ್ತಬ್ಧ ಚಿತ್ರಗಳು ತಮ್ಮ ಜಿಲ್ಲೆಗಳ ವಿಶೇಷತೆಯನ್ನ ತಮ್ಮ ಸ್ತಬ್ಧ ಚಿತ್ರಗಳ ಮೂಲಕ ತೋರಿಸಲಿದ್ದಾರೆ. ಅದರ ಜೊತೆಯಾಗಿ ವಿವಿಧ ಇಲಾಖೆಗಳ ಸ್ತಬ್ಧ ಚಿತ್ರಗಳು ಕೂಡ ಈ ಒಂದು ಮೆರವಣಿಗೆಯಲ್ಲಿ ಪ್ರದರ್ಶನಗೊಳ್ಳುತ್ತೆ. ಜೊತೆಗೆ ನಮ್ಮ ಜಾನಪದ ಕಲಾ ತಂಡಗಳು, 60ಕ್ಕೂ ಹೆಚ್ಚು ಜಾನಪದ ಕಲಾ ತಂಡಗಳು ಈ ಮೆರವಣಿಗೆಯಲ್ಲಿ ಭಾಗವಹಿಸಲಿವೆ.
ನಾಲ್ವಡಿ ಕೃಷ್ಣರಾಜ ಒಡೆಯರವರಂತೆ ಎಲ್ಲರನ್ನೂ ಒಳಗೊಳ್ಳುವ ಸರ್ಕಾರವನ್ನು ಮುನ್ನಡೆಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು.